Breakfast is very very important. ನಿಮ್ಮ ಬ್ರೇಕ್ಫಾಸ್ಟ್ ಬೆಳಗ್ಗೆ, ಯಾಕಂದರೆ ರಾತ್ರಿ ಉಂಡು ಮಲಗಿದ ಮೇಲೆ ನಿಮ್ಮ ಸ್ಟಮಕ್ಕು ಬೆಳಗ್ಗೆ ಎಷ್ಟೊತ್ತಿಗೆ ಎಂಪ್ಟಿ ಆಗುತ್ತೆ, 6 ಅವರ್ಸ್ನಲ್ಲಿ. ಸೊ ಬೆಳಗ್ಗೆ ನಿಮ್ಮ ಹೊಟ್ಟೆಯೊಳಗೆ ಏನನ್ನು ಹಾಕ್ಕೊಳ್ಳಿಲ್ಲ ಅಂದರೆ ನಿಮಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ.
Lunch ಅಂತೀವಿ.
ಆ ಲಂಚ್ನಲ್ಲಿ ಕಾಮನ್ನಾಗಿ ನಮ್ಮ ಸೌತ್ ಇಂಡಿಯನ್ Food ಅಂದರೆ ಇಲ್ಲದ್ರೆ ಮುದ್ದೆ, ಇಲ್ಲದ್ರೆ ಚಪಾತಿ, ಇಲ್ಲದ್ರೆ rice. Rice in 3 combination, sambar rice, rasam rice, ಮೊಸರು ರೈಸು ಅಥವಾ ಮಜ್ಜಿಗೆ ರೈಸು. ನಮ್ಮಲ್ಲಿ ಮಜ್ಜಿಗೆ ಇಲ್ದಿರೋ ಊಟನೇ ಮುಗಿಸೋದಿಲ್ಲ.
ಅದರೊಳಗೆ
ಸಕ್ಕರೆ ಕಾಯಿಲೆ ಇರೋರಿಗೆ ಒಂದು ಮನವಿ, 4 ಟೀ ಜ್ಞಾಪಕ ಇಟ್ಕೊಳ್ಳಿ ಅಂತ ಹೇಳಿರ್ತೀನಿ ನಾನು ಯಾವಾಗಲೂ. ಏನು ಡಾಕ್ಟ್ರೆ 4 ಟೀ ಅಂದರೆ ಸಕ್ಕರೆ ಕಾಯಿಲೆ ಇರೋರು. ನಮಸ್ಕಾರ, Dr Anjanappa, ಗ್ಯಾಸ್ಟ್ರೋಎಂಟ್ರಾಲಜಿ ಸರ್ಜಿಕಲ್. ಊಟದ ಬಗ್ಗೆ ಅನೇಕ ಗೊಂದಲಗಳು. ನೋಡಿ, ನಾವು ತಿನ್ನುವ ಆಹಾರನ ನಾವು Food ಪಿರಮಿಡ್ ಅಂತೀವಿ. ಒಂದು ಪಿರಮಿಡ್ ನೀವು ನೋಡಿದರೆ ಆ Food ಪಿರಮಿಡ್, ನಾವು ತಿನ್ನುವ ಆಹಾರದಲ್ಲಿ ಯಾವ್ದು ಜಾಸ್ತಿ ಇರಬೇಕು, ಯಾವ್ದು ಕಮ್ಮಿ ಇರಬೇಕು, ಅದು Food ಪಿರಮಿಡ್. ನೀವು ಯಾವುದನ್ನ ಒಂದು ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ. ಬೇಸ್ನೊಳಗೆ ಕಾರ್ಬೋಹೈಡ್ರೇಟ್ಸ್, ರಾಗಿ ಮುದ್ದೆ, ಗೋಧಿ ಚಪಾತಿ, ಅಕ್ಕಿ, ದಪ್ಪಕ್ಕಿ, ಇವೆಲ್ಲ ಬೇಸಿಕ್ಕು. ಅದು ಆದಮೇಲೆ ನಿಮಗೆ ಪ್ರೋಟೀನ್ಸು, ಕೋಳಿ ಮೊಟ್ಟೆ, ಚಿಕನ್ನು ಇವೆಲ್ಲ ಇರ್ತವೆ. ಅದಾದಮೇಲೆ ಫ್ಯಾಟ್ ಇರುತ್ತೆ, ಅಂದರೆ ಮೊಸರು ಇವೆಲ್ಲ. ಅದಾದಮೇಲೆ ವೆಜಿಟೇಬಲ್ಸ್ ಇರ್ತವೆ, ಅದಾದಮೇಲೆ ಫ್ರೂಟ್ ಇರುತ್ತೆ. ಇವೆಲ್ಲ ಸಣ್ಣ ಸಣ್ಣವು, ಎಳ್ನೀರು ಇವೆಲ್ಲ ಮಧ್ಯೆ ಬರ್ತವೆ, ಹಣ್ಣುಗಳು ಇವೆಲ್ಲ. ನಿಮ್ಗೆ ಹಿಂಗೆ ತಿನ್ನಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್. ಎರಡು ಊಟ ತಿಂದರೆ ಸಾಕು. ಹಳ್ಳಿ ಕಡೆ ಪಾಪ ಬೆಳಗ್ಗೆ ಉಂಡುಬಿಟ್ಟು ಹೊಲ ಉಳಕ್ಕೆ ಹೋಗ್ತಾರೆ, ತಿರುಗಿ ಸಾಯಂಕಾಲ ಬಂದು. ಬಟ್ ಕರೆಕ್ಟಾಗಿ ಆ್ಯಂಡ್ ಭಾಳ ಕಡೆ ನೀವು ಕೇಳಿದಿರಿ, ನೀವು ಟಿಫನ್ನ ಕಿಂಗ್ ಥರ ತಿನ್ನಬೇಕು, ಮಧ್ಯಾಹ್ನ ಊಟನ ಸುಮಾರಾಗಿ ತಿನ್ನಬೇಕು, ಅದಾದಮೇಲೆ ಪಾಪರ್ ಥರ ತಿನ್ನಬೇಕು. ಅದಕ್ಕೆ ಅದೊಂದು ಫಾರ್ಮುಲನೇ ಹೇಳ್ತಾರೆ ಚೆನ್ನಾಗಿ, ಒಮ್ಮೆ ಉಂಡವನ್ನು
ರಾಜ ಮಂತ್ರಿ.
ಒಂದು ಸಾರಿ ಉಂಡವನ್ನು ಮೂರು ಸಾರಿ ಉಂಡವನ್ನು ಎತ್ಕೊಂಡೋಗಿ, ಅದು ನಾನು ಕರೆಕ್ಟಾಗಿ ಹೇಳಕ್ಕೆ ಬರ್ತಾಯಿಲ್ಲ, ಬಟ್ ಅದನ್ನು ನೀವು ಕೇಳಿರ್ತೀರಿ. ಬಟ್ ನಾನು ನಿಮಗೆ ಕರೆಕ್ಟಾಗಿ ಹೇಳ್ಬಿಡ್ತೀನಿ ಇವಾಗ. Breakfast is very very important. ನಿಮ್ಮ ಬ್ರೇಕ್ಫಾಸ್ಟ್ ಬೆಳಗ್ಗೆ, ಯಾಕಂದರೆ ರಾತ್ರಿ ಉಂಡು ಮಲಗಿದ ಮೇಲೆ ನಿಮ್ಮ ಸ್ಟಮಕ್ಕು ಬೆಳಗ್ಗೆ ಎಷ್ಟೊತ್ತಿಗೆ ಎಂಪ್ಟಿ ಆಗುತ್ತೆ, 6 ಅವರ್ಸ್ನಲ್ಲಿ. ಸೊ ಬೆಳಗ್ಗೆ ನಿಮ್ಮ ಹೊಟ್ಟೆಯೊಳಗೆ ಏನನ್ನು ಹಾಕ್ಕೊಳ್ಳಿಲ್ಲ ಅಂದರೆ ನಿಮಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಅದರಿಂದ ದಯವಿಟ್ಟು ನಿಮ್ಮ ಬ್ರೇಕ್ಫಾಸ್ಟ್ನ 8ರಿಂದ 9 ತಿನ್ನಿ. ನಿಮ್ಮ ಬ್ರೇಕ್ಫಾಸ್ಟ್ ನಮ್ಮೆಲ್ಲರಿಗೂ ಗೊತ್ತಿದೆ, ನಾಷ್ಟ ಇಲ್ಲದ್ರೆ 3 ಇಡ್ಲಿ ತಿಂತೀರಿ, ಇಲ್ಲದ್ರೆ 2 ಇಡ್ಲಿ ಒಂದು ವಡ ತಿಂತೀರಿ, ಒಂದಿನ ದೋಸೆ ತಿಂತೀರಿ. Variety spice of life, variety ಇರಬೇಕು. ಒಂದಿನ ಚಿತ್ರಾನ್ನ ತಿಂತೀರಿ. ಒಟ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಂಪಾರ್ಟೆಂಟ್. ಅದಾದ ನಂತರ ಒಂದು ಸ್ನ್ಯಾಕ್, 11, 11:30ಗೆ ಒಂದು ಗ್ಲಾಸ್ ಹಾಲು, ನೀರೋ, ಟೀನೋ, ಪ್ಲಸ್ ಒಂದು ಮಾರಿ ಬಿಸ್ಕೆಟು, 2 ಮಾರಿ ಬಿಸ್ಕೆಟ್ ತಿನ್ನಿ. ಮಧ್ಯಾಹ್ನ Dinner ಅಂತೀವಿ ನಾವು, I mean lunch ಅಂತೀವಿ. ಆ ಲಂಚ್ನಲ್ಲಿ ಕಾಮನ್ನಾಗಿ ನಮ್ಮ ಸೌತ್ ಇಂಡಿಯನ್ Food ಅಂದರೆ ಇಲ್ಲದ್ರೆ ಮುದ್ದೆ, ಇಲ್ಲದ್ರೆ ಚಪಾತಿ, ಇಲ್ಲದ್ರೆ rice. Rice in 3 combination, sambar rice, rasam rice, ಮೊಸರು ರೈಸು ಅಥವಾ ಮಜ್ಜಿಗೆ ರೈಸು. ನಮ್ಮಲ್ಲಿ ಮಜ್ಜಿಗೆ ಇಲ್ದಿರೋ ಊಟನೇ ಮುಗಿಸೋದಿಲ್ಲ. That is good.
ಸಾಯಂಕಾಲ 5 ಗಂಟೆಗೆ ಒಂದು ಸ್ಮಾಲ್ ಉಪ್ಪಿಟ್ಟು ಒಂದೆರಡು ಸ್ಲೈಸ್ ಬ್ರೆಡ್ ತಿನ್ಬೋದು. ರಾತ್ರಿ ಮತ್ತು Dinner, ರಾತ್ರಿ ಊಟವನ್ನು ಸ್ವಲ್ಪ ಕಡಿಮೆ ಮಾಡಿ ಅಂತ. ಸೊ ಅದು ವೆರಿ ವೆರಿ ಇಂಪಾರ್ಟೆಂಟು. ಸೊ ಇವಾಗ ಏನೇನೋ ವೇರಿಯೇಷನ್ ಬಂದಿರೋದ್ರಿಂದ ಅದು ಅವರವರ ಸಿಸ್ಟಮೇ ಬಿಟ್ಟಿದ್ದು, ನಾನು ಅಡ್ವೈಸ್ ಮಾಡೋದಿಲ್ಲ. ಅದರೊಳಗೆ ಸಕ್ಕರೆ ಕಾಯಿಲೆ ಇರೋರಿಗೆ ಒಂದು ಮನವಿ, 4 ಟೀ ಜ್ಞಾಪಕ ಇಟ್ಕೊಳ್ಳಿ ಅಂತ ಹೇಳಿರ್ತೀನಿ ನಾನು ಯಾವಾಗಲೂ. ಏನು ಡಾಕ್ಟ್ರೆ 4 ಟೀ ಅಂದರೆ, ಸಕ್ಕರೆ ಕಾಯಿಲೆ ಇರೋರು ತಟ್ಟೆ ತುಂಬ ತರಕಾರಿ ತಿನ್ನಬೇಕು ಅಷ್ಟೇ. ನೀವು ಇಷ್ಟು ದಪ್ಪ ಮುದ್ದೆ ಇದ್ದರೆ ಇಷ್ಟು ಸೊಪ್ಪು ತರಕಾರಿ, ಇಷ್ಟು ಅನ್ನ ಇದ್ದರೆ ದಪ್ಪಕ್ಕಿ ಅನ್ನ. ನಾನು ಹೇಳ್ತಿರೋದು ಡಯಾಬಿಟಿಕ್ ರೈಸ್, ಪಾಲಿಶ್ಡ್ ರೈಸು, ಮೈದಾ ಇಂಥವನ್ನೆಲ್ಲ ಉಪಯೋಗಿಸ್ಬೇಡಿ. ಯಾಕಂದರೆ ನಿಮ್ಮ ಬ್ಲಡ್ ಶುಗರ್ ಹಿಂಗೆ ಹೋಗುತ್ತೆ. ನಾವು ಗ್ಲೈಸೆಮಿಕ್ ಇಂಡೆಕ್ಸ್ ಅಂತೀವಿ ನಾವು. ದಪ್ಪಕ್ಕಿ ಅನ್ನ ಉಂಡೆ ಹಿಂಗೆ ಹೋಗುತ್ತೆ ಬ್ಲಡ್ ಶುಗರು, ಮುದ್ದೆ ಉಂಡ್ರು ಹಿಂಗೆ ಹೋಗುತ್ತೆ, ಚಪಾತಿ ತಿಂದರೆ ಹಿಂಗೆ ಹೋಗುತ್ತೆ. ಆದರೆ ನೀವು ಮೈದಾ ತಿಂದರೆ ಹಿಂಗೋ ಹಿಂಗೆ ಬರುತ್ತೆ, ಒಬ್ಬಟ್ಟು ತಿಂದರೆ ಹಿಂಗೋ ಹಿಂಗೆ ಬರುತ್ತೆ. ಆದ್ದರಿಂದ ದಯವಿಟ್ಟು ನಿಮ್ಮ ಆಹಾರದ ಬಗ್ಗೆ ನೀರು, ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನಿಮ್ಮ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಎಲ್ಲ ಇದನ್ನು ಬ್ಯಾಲೆನ್ಸ್ಡ್ ಡಯಟ್ ಅಂತೀವಿ ನಾವು. Carbohydrate, proteins, fat, fibre, water ಇಷ್ಟೂ ಬ್ಯಾಲೆನ್ಸ್ ಆಗಿ. ಆ್ಯಂಡ್ Food ರೀಪ್ಲೇಸ್ಮೆಂಟ್ ಅಂತೀವಿ, ದಿನ ಅದನ್ನೇ ತಿನ್ನಬೇಕು ಅಂತೇನಿಲ್ಲ. ಒಂದು ಮುದ್ದೆಗೆ ಎಷ್ಟು ಚಪಾತಿ ಈಕ್ವಲೆಂಟ್ ಅಂತ ನಮಗೆಲ್ಲ ಫಾರ್ಮುಲಾ ಒಳಗೂ ಕೊಡ್ತೀವಿ. ಮುದ್ದೆ ಇಲ್ಲದಿದ್ರೆ 2 ಚಪಾತಿ ತಿನ್ನಿ, ಇಲ್ಲದ್ರೆ ಇಷ್ಟು ಅನ್ನ ತಿನ್ನಿ, ಆ ಥರ ಇರುತ್ತೆ. ಎಲ್ಲವನ್ನು ತೂಕ ಮಾಡಿ ತಿನ್ನಲಿಕ್ಕಾಗಲ್ಲ, ಒಂದು ಅಂದಾಜು ಮೇಲೆ ಆ ರೀತಿ ತಿನ್ಕೊಂಡೋಗಿ ನಿಮ್ಗೆ ಒಳ್ಳೆಯದಾಗುತ್ತೆ. Thank you.